ಬೀದಿ ನಾಯಿಗಳ ನಿಯಂತ್ರಣಕ್ಕೆ ಸಂಬಂಧಿಸಿದಂತೆ ಎರಡು ಸಾವಿರ ಇಪ್ಪತ್ತೈದರ ನವೆಂಬರ್ ಏಳರಂದು ಸುಪ್ರೀಂ ಕೋರ್ಟ್ ನೀಡಿದ ಮಧ್ಯಂತರ ಆದೇಶದ ವಿರುದ್ಧ ಮಂಗಳೂರು ಪ್ರಾಣಿ ಪ್ರಿಯರು ಭಾನುವಾರ ನಗರದ ಮಿನಿ ವಿಧಾನಸೌಧದ ಎದುರು ಪ್ರತಿಭಟನೆ ಆಯೋಜಿಸಲಾಗಿತ್ತು. ಪ್ರಾಣಿ ಪ್ರಿಯರು, ಪ್ರಾಣಿ ರಕ್ಷಣಾ ಕಾರ್ಯದಲ್ಲಿ ತೊಡಗಿರುವವರು ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಪ್ರಾಣಿಗಳನ್ನು ರಕ್ಷಿಸುವ ಭಿತ್ತಿಪತ್ರಗಳನ್ನು ಸಾಲಾಗಿ ಹಿಡಿದು ಪ್ರತಿಭಟನಾಕಾರರು ಪ್ರತಿಭಟಿಸಿದರು. ಬೀದಿ ನಾಯಿಗಳ ಮೇಲೆ ದೌರ್ಜನ್ಯಕ್ಕೆ ಕಾರಣವಾಗುವಂಥ ಕ್ರಮಗಳನ್ನು ಕೈಗೊಳ್ಳದಂತೆ ಆಗ್ರಹಿಸಿದರು.
Fourth January two thousand twenty six ನಾವು ಇಲ್ಲಿ ಮಿನಿ ವಿಧಾನಸೌಧ ಎದುರುಗಡೆ ಒಂದು ಪ್ರೊಟೆಸ್ಟಿಗೆ ಎಲ್ಲ ಪ್ರಾಣಿ ಪ್ರಿಯರು, ಕಂಪ್ಯಾಷನೇಟ್ ಸಿಟಿಸನ್ಸ್ ಆಫ್ mangalore ಒಟ್ಟು ಬಂದಿದ್ದೇವೆ. ಆಲ್ ಇಂಡಿಯಾ ಲೆವೆಲ್ ಅಲ್ಲಿ ಪ್ರೊಟೆಸ್ಟ್ ಆಗೋದು against the Supreme Court order, interim order passed on seven eleven two thousand twenty five. ನಾವು ಸುಪ್ರೀಂ ಕೋರ್ಟಿಗೆ ಈ ಪ್ರೊಟೆಸ್ಟ್ ಮುಖಾಂತರ ಏನ್ ಬೇಡ್ಕೊಳ್ತಾ ಇದ್ದೇವೆ ಅಂದ್ರೆ, ಆ ಪರ್ಟಿಕ್ಯುಲರ್ ಆರ್ಡರ್ನು ತಾವು ಸ್ಟೇ ಮಾಡಬೇಕು ಒಂದು. ಇನ್ನೊಂದು ಏನಂದ್ರೆ, animal ಬರ್ತ್ ಕಂಟ್ರೋಲ್ ಸೆಂಟರ್ಸ್ ಮತ್ತೆ ವ್ಯಾಕ್ಸಿನೇಷನ್ ಸೆಂಟರ್ಸ್ ಜಾಸ್ತಿ ಮಾಡಬೇಕು ಆಲ್ ಓವರ್ ಇಂಡಿಯಾದಲ್ಲಿ. ಸರಿ ಇದ್ದ, ಹುಷಾರಿದ್ದ ಬೀದಿ ನಾಯಿಗಳನ್ನು ಇನ್ಸ್ಟಿಟ್ಯೂಷನ್ಸ್ ಗಳಿಂದ, ಆಸ್ಪತ್ರೆ, ಬಸ್ ಸ್ಟಾಪ್ಸ್ ಗಳಿಂದ ಎತ್ತಿಕೊಂಡು ಡಾಗ್ ಶೆಲ್ಟರ್ಸ್ ಅಲ್ಲಿ ಹಾಕೋದು ಸರಿಯಲ್ಲ. ಅದು ಯಾವುದೇ ಫಲಿತಾಂಶ ಇಲ್ಲದ ಒಂದು ಕಾರ್ಯಕ್ರಮ ಹಾಗೂ it will give rise to multiple issues such as revenue, what is the ಜಾಗ, ಫುಡ್ ಮ್ಯಾನೇಜ್ಮೆಂಟ್. ಈ ಪ್ರಾಣಿಗಳಿಗೆ ಸೆಂಟ್ರಲ್ ಜೈಲಲ್ಲಿ ಆಗುವ ಹಾಗೆ ಒಂದು ವ್ಯವಸ್ಥೆ ಮಾಡ್ಲಿಕ್ಕೆ ಹೊರಟಿದ್ದಾರೆ ನಮ್ಮ ಸುಪ್ರೀಂ ಕೋರ್ಟ್ ಮತ್ತೆ ಸರ್ಕಾರ. ಅದರ ಬದ್ದು ಒಂದು systematic approach as per the Animal Birth Control Rules two thousand twenty three, ಇದು ಒಂದು ಕ್ರಮ ಪ್ರಕಾರ ಎ ಬಿ ಸಿ ಸೆಂಟರ್ಸ್ ಮಾಡಿ ಲಸಿಕೆ, ಆದಷ್ಟು ವ್ಯಾಕ್ಸಿನೇಷನ್ಸ್ ನಮ್ಮ ಬೀದಿ ಪ್ರಾಣಿಗಳಿಗೆ ಕೊಡಬೇಕು, ಮತ್ತೆ ಇದ್ದ ಪ್ರಾಣಿಗಳನ್ನು ಅದೇ ಪ್ರದೇಶದಲ್ಲಿ ಸರ್ಜರಿ ಮಾಡಿ ಬಿಡ್ಬೇಕು ಅಂತ ನಡೆಯೋದು ಕಾರ್ಯಕ್ರಮವನ್ನು ಇನ್ನೂ ಜಾಸ್ತಿ ಮಾಡ್ಬೇಕಂತ ನಾವು ಈ ಪ್ರೊಟೆಸ್ಟ್ ಮುಖಾಂತರ ಅವರಿಗೆ ಒಂದು ರೀಚ್ ಆಗೋದೊಂದು ನಮ್ಮ ಪ್ರಯತ್ನ. ಮತ್ತೆ ಸೆವೆಂತ್ ಜಾನ್ವರಿ ಹಿಯರಿಂಗ್ ಆಗುವಾಗ ನಾವು ಪ್ರಾಣಿ ಪ್ರಿಯರು ಹಾಕಿದಂತಹ ಇಂಟರ್ವೆನ್ಷನ್ ಅಪ್ಲಿಕೇಶನ್ಸ್ ಅನ್ನು ಅವ್ರು ದಯವಿಟ್ಟು ಕೇಳಬೇಕು. It is a democratic country, everybody has to have a procedure of fair hearing. ಅದನ್ನು ಕೇಳಬೇಕಂತ ಸಹ ನಾವು ಈ ಪ್ರೊಟೆಸ್ಟ್ ಮುಖಾಂತರ, ದೇಶಾದ್ಯಂತ ಮುಖಾಂತರ, ಈ ಪ್ರೊಟೆಸ್ಟ್ ಮುಖಾಂತರ ಬೇಡ್ಕೊಳ್ತಾ ಇದ್ದೇವೆ.
ಈ ಮೌನ ಪ್ರತಿಭಟನೆಯಲ್ಲಿ ಪ್ರಾಣಿ ಪ್ರಿಯರು ಹಾಗೂ ಪ್ರಾಣಿ ರಕ್ಷಕರಾದ ರಜನಿ ಶೆಟ್ಟಿ, ಉಷಾ ಸುವರ್ಣ, ಸಾಕ್ಷಿ, ತೌಶಿಫ್, ವಿಜಯ ಕೆ ರಾವ್ ಹಾಗೂ ಹಲವಾರು ಪ್ರಾಣಿ ಪ್ರಿಯರ ಸಂಘಟನೆಯ ಸದಸ್ಯರು ಪಾಲ್ಗೊಂಡಿದ್ದರು.